ಜನಶಕ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಬಿಗ್ ನ್ಯೂಸ್ ಬಿಗ್ ಸಮೀಕ್ಷೆಗೆ ಸ್ವಾಗತ. ನಾನು ಭಾಗ್ಯಶ್ರೀ ಸುನ್ಗಾರ್. ನಾವೀಗ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇವೆ. ಹಿರೇಬಾಗೇವಾಡಿ, ಸುಳೆಬಾವಿ, ಸಾಂಬ್ರಾ, ಮಾರಿಹಾಳ್, ಕರಡಿಗುದ್ದಿಯ ಜನ ಕೈ ಹಿಡಿತಾರ ಅಥವಾ ಕಮಲ ಮುಡಿಗೇರಿಸಿಕೊಳ್ತಾರ, ಏನ್ ಹೇಳ್ತಾರೆ ಕೇಳ್ಕೊಂಡ್ ಬರ್ನ ಬನ್ನಿ.
ದೇಶ ಉಳಿಬೇಕು ಹೋಯ್ತ್ರಿ, ಬೇರೆ ಉಳಿಬೇಕಂದ್ರೆ ಮೋದಿ ಬೇಕ್ರಿ, ಮೋದಿ ಸರ್ಕಾರ ಬೇಕ್ರಿ. ಹಾಂ, ಮೋದಿ ಯಾವಾಗಾರು ಮೋದಿ ಶೆಟ್ರ್ ಹೊರಗಿನ ಇರೋರ್ ಕಲೆ ರೀ. ಎರಡು ಸಾವಿರ ಹೋಟ್ಲೆ ಅವ್ನು ಬರ್ಬೋದು, ಇವ್ನು ಬರ್ಬೋದು, ಆದ್ರೆ ಎರಡು ಸಾವಿರ ಹೋಟ್ಲೆ ಶೆಟ್ರ್ ಬರ್ತಾರೆ ನೋಡ್ರಿ. ಇದು ಬೇಕಾದ್ರೆ ಭವಿಷ್ಯ.
ನಮ್ಮ ಕಾಂಗ್ರೆಸ್ ಕಡೆಯಿಂದ ಏನು ಅನುಕೂಲ ಆಗಿಲ್ಲ ರೀ ಮೇಡಮ್, ನಮ್ದು ಬಿ ಜೆ ಪಿನೇ.
ನಮಸ್ತೆ ರೀ, ಯಾರಿಗೆ ಸಪೋರ್ಟ್ ಮಾಡೋರು, ಬಿಜೆಪಿನ ಕಾಂಗ್ರೆಸ್?
ನೋಡಿ, ವ್ಯಕ್ತಿ ನೋಡಿ ಇದು ಮಾಡೋದು, ಸಪೋರ್ಟ್ ಮಾಡೋದು. ವ್ಯಕ್ತಿ ಯಾ ಯಾರು ಚಲೋ ಅದಾರ ಅವ್ರಿಗೆ ಓಟ್ ಹಾಕೋದ್ರಿ. ಈಗ ಕಾಂಗ್ರೆಸ್ ಅವ್ರು ಕುಂತಾರನ ಚಲೋ ಅದಾರ ರೀ, ಅವ್ರಿಗೆ ವೋಟಿಂಗ್ ಮಾಡೋದು.
ನಮ್ಮದು ಕಾಂಗ್ರೆಸ್.
ಮೇಡಮ್ ತಗೋರಿ, ಇಲ್ಲಿ ಹೆಬ್ಬಾಳ್ಕರ್ ಮೇಡಮ್ ರೀ. ಹಾಂ, ಹೆಬ್ಬಾಳ್ಕರ್ ಮೇಡಮ್ ಬರ್ತಾರೆ, ಅವ್ರ ಮಗನ ಬರ್ತಾರೆ.
ಕಾಂಗ್ರೆಸ್.
ನಾ ಯಾರಿಗೂ ಮಾಡಲ್ಲ, ಯಾವುದು ಏನು ಉಪಯೋಗ ಇಲ್ಲ, ಎಲ್ಲ ವೇಸ್ಟೇಜ್ ಮಂದಿ ಇದಾರೆ, ತಮ್ಮ ಸ್ವಾರ್ಥಕ್ಕನ ಯಾವುದು.
ಯಾರಿಗೆ ಸಪೋರ್ಟ್ ಮಾಡ್ತೀರಿ, ಬಿಜೆಪಿನೋ ಕಾಂಗ್ರೆಸ್?
ಕಾಂಗ್ರೆಸ್ ರೀ.
ನಮ್ಮದು Mrunal ರೀ hebbalkar, ಕಾಂಗ್ರೆಸ್. ಗ್ಯಾರಂಟಿ ಯೋಜನೆ ಅಲ್ರಿ, ಅಲ್ಲಿ ಮಾ ಅವ್ರು ಮಾಡುವಂಥ ಕೆಲಸ ನೋಡಿ ನಾವು ಇದನ್ನ ಹೇಳ್ತೇವೆ ರೀ.
ಯಾರಿಗೆ ಸಪೋರ್ಟ್ ಮಾಡೋರು?
ಹಾಂ,
ಬಿಜೆಪಿನೋ ಕಾಂಗ್ರೆಸ್, ಯಾರಿಗೆ ಸಪೋರ್ಟ್ ಮಾಡ್ತೀರಿ?
B J P.
ಬಿಜೆಪಿನೇ ಯಾಕೆ?
ಮೋದಿ.
ನಮ್ಮದು ನೋಡ್ರಿ laxmi hebbalkar ರೀ, ಹೆಣ್ಮಕ್ಳಿಗೆ ಸವಲತ್ತು ಮಾಡಿದಾರೆ. ನಮ್ಮ ಗಂಡಸರಿಗೆ ಏನು ಮಾಡಿದಾರೆ ಅದನ್ನ ಹೇಳ್ರಿ ನೋಡ್ರಿ ನೀವು. ಏನು ಮಾಡಿದಾರೆ ನಮ್ಗೆ ರೀ? ರೇಷನ್ ಕಾರ್ಡ್ದು ಅವ್ರಿಗೆ ಪಗಾರ, ಪೆನ್ಷನ್ ಪಗಾರ ಅಲ್ಲೇ ಇಟ್ಟಾರೆ. ಮತ್ತು ಗಂಡಸರಿಗೆ ಏನು ಮಾಡಿದಾರೆ?
ಈಗ ಈಗ ಹೇಳ್ರಿ, ಈಗ ಏನ್ ಅನಿಸ್ತದೆ?
ಈಗ ಹಾಕಿದೆ ಮಾಡಿದ್ರಲ್ಲ laxmi hebbalkar.
ನಮಸ್ತೆ, ಈ ಬಾರಿ ಯಾರಿಗೆ ಸಪೋರ್ಟ್ ಮಾಡೋರು, ಬಿಜೆಪಿನ ಕಾಂಗ್ರೆಸ್?
B J P. ಹಾಂ, ನಾವು ಅವ್ರನ್ನ ಮೋದಿ ಬೇಕಾಗಿದ್ದೆ ನಮ್ಗೆ. ಹ್ಞೂ ಹೌದು, ಇಲ್ಲ ನಾವು ಕಾಂಗ್ರೆಸ್ ಹಾಕೋದಿಲ್ಲ, ಬಿ ಜೆ ಪಿ ನಮ್ದು ನಮ್ದು ಕಟ್ಟ ಬಿ ಜೆ ಪಿ.
ನಾವು ಕಾಂಗ್ರೆಸ್ ಮಾಡ್ತೇವೆ ರೀ.
ಕಾಂಗ್ರೆಸ್ ಅನ್ನಾರ, ಹ್ಞೂ ಕಾಂಗ್ರೆಸ್ ಅಂದ್ರೆ ಬೈಡಿಂದ ಹತ್ರ ಅದಾವ್ರು ನಾವು.
ನಾವ ಬಿ ಜೆ ಪಿ ರೀ.
ನಾವೆಲ್ಲ ಕಾಂಗ್ರೆಸ್ ಸಪೋರ್ಟ್.
ಯಾರಿಗೆ ಸಪೋರ್ಟ್ ಮಾಡ್ತೀರಿ, ಬಿಜೆಪಿನೋ ಕಾಂಗ್ರೆಸ್?
ಅಯ್ಯ, ಅದಕ್ಕೆ ಹಾಕೋದು ರೀ ನಿಮಗೆ ರೀ.
ನಮಗೇನ್ ಬ್ಯಾಡ್ರಿ, ಅವ್ರಿಗೆ ಹಾಕ್ರಿ.
ನಿಮಗೆ ರೀ.
ಯಾರಿಗೆ ಸಪೋರ್ಟ್ ಮಾಡ್ತೀರಿ, ಬಿಜೆಪಿನೋ ಕಾಂಗ್ರೆಸ್?
ಕಾಂಗ್ರೆಸ್ ಮಾಡೋದ್ಲ.
ನಾವು ಕಡ್ಡಿದ ಕಟ್ಟ ಬಿ ಜೆ ಪಿ ನಮ್ದು.
Modiji Modiji B J P B J P. ಇನ್ನು ಒಂದು ಲಕ್ಷಕ್ಕೆ ಒಂದು ಹೆಣ್ಮಕ್ಳಿಗೆ ಒಂದು ಲಕ್ಷ ಕೊಡ್ತಾವಂತೀವಿ, ಯಾವಾಗ ಕೊಡೋರು ಇವ್ರು? ಯಾರಪ್ಪನ ದುಡ್ಡದು? ನಮ್ಮ ದುಡ್ಡು ತಾನೆ. ಈ ಕಡೆ ಕಿತ್ಕೋದು, ಈ ಕಡೆ ಕೊಡೋದು. ಇದನ್ನ ಬಂದು ನಮ್ಮ ದೇಶ ಚಲೋ ಉಳಿತೈತ್ರಿ, ಹಾಳಾಗಿ ಹೋಗ್ಬಿಡ್ತೈತಿ. ಅದಕ್ಕೆ ನಮ್ಮ ದೇಶ ಉಳಿಬೇಕಾದ್ರೆ ನರೇಂದ್ರ ಮೋದಿ ಬರ್ಬೇಕು.
ದೇಶ ಸುಭದ್ರ ಆಗಿರಬೇಕು ಅಂದರೆ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮತ್ತೆ ಮಾಡ್ಬೇಕಾದ್ರೆ ನಾವು ರಾಜ್ಯದಲ್ಲಿ ಇಪ್ಪತ್ತು ಇಪ್ಪತ್ತೆಂಟಕ್ಕೂ ನಾವು ಬಿಜೆಪಿ ಗೆಲ್ಲಿಸ್ತೀವಿ.
ಬೆಳಗಾವಿ I T park ಇನ್ನೂ ಮಟ್ಟ ಯಾವ ಒಂದಿಲ್ಲ. ಈ jagadish shettar ಆಗಲಿ, ಹೆಬ್ಬಾಳ್ಕರ್ ಆಗಲಿ, ಅವ್ರು ಬರೀ ರೊಕ್ಕ ತಿನ್ನೋದ ಆದ ಬರೀ ಇದ್ರ ಮ್ಯಾಗ ನಡ್ದೈತೆ. ನಮ್ಮ ಬೆಳಗಾವಿನಾಗ ಎಷ್ಟು ಇಂಜಿನಿಯರ್ಸ್ ಅದೇವು ನಾವು, ಬರೀ ಈ ಬೆಂಗಳೂರು, ಪುಣೆ, ಆಮೇಲೆ ಮುಂಬೈನಲ್ಲಿ ಅದೇವೆ. ನೀವು ನ್ಯೂಸ್ ಚಾನಲ್ದವರು ಸ್ವಲ್ಪ ಹೈಲೈಟ್ ಮಾಡ್ಬೇಕು. ನಾವು ಬೆಂಗಳೂರು ಬೆಳಗಾವಿ ಇನ್ನೂ ಮಟ್ಟ ಎಷ್ಟು ಈ ಸೆಕೆಂಡ್ ಕ್ಯಾಪಿಟಲ್ ಅಂತಾರು, ಇನ್ನೂ ಮಟ್ಟ ಒಂದು ನಮ್ಗೆ I T park ಇಲ್ಲ. ಇದೊಂದು ನಮ್ಗೆ ಹೆಲ್ಪ್ ಮಾಡಿಕೊಡ್ಬೇಕು I T park from all engineers. ನಮ್ದು ಒಂದು ಇದು ಬೇಡಿಕೆ ಇದೆ.
ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ.
ಕಾಂಗ್ರೆಸ್ ಮಾಡ್ತೀವಿ.
ನಮ್ದು ಆ್ಯಕ್ಚುಲಿ ನೋಡ್ಬೇಕಾದ್ರೆ ಬಡ್ಡಿಂದ ಕಾಂಗ್ರೆಸ್ ಇದೇವ್ರಿ ನಾವು. ಆದ್ರೆ ಈಗ ನಮ್ಮ ಮಕ್ಕಳೆಲ್ಲ ಬಿ ಜೆ ಪಿ ಅದಾರ ರೀ. ಅಂದ್ರೆ ಮಕ್ಳಿಗೆ ಗುರುತಾಗೋದ ನಮಗೆ ಗುರ್ತಾಗೋದ ಗೊತ್ತಾಗಲ್ರಿ. ಆದ್ರೆ ನಾವು ಮಾತ್ರ ಏನು ಗುರುತ್ರ ಬಡ್ಡಿಂದ ಕಾಂಗ್ರೆಸ್ ಇದೇವ್ರಿ.
ನಮ್ಮ ಕಾಂಗ್ರೆಸ್ ರೀ.
ಕಾಂಗ್ರೆಸ್ ಸಪೋರ್ಟ್.
ಕಾಂಗ್ರೆಸ್ ಕಾಂಗ್ರೆಸ್ ಎಲ್ಲ ಚಲೋ ಮಾಡ್ತಾರೆ, ಎಲ್ಲ ಲೇಡೀಸ್ ಎಲ್ಲ ಚಲೋ ಮಾಡ್ಯಾರ.
ನಮ್ದು ಕಾಂಗ್ರೆಸ್. laxmi hebbalkar ಅಕ್ಕ ಅವರು.
B J P. Congress ಹಾಕಿ.
ಕಾಂಗ್ರೆಸ್ ನಮ್ದು. ಹೌದು, ಏನೋ ನಮ್ಗೆ ಒಳ್ಳೇದು ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ ಮಾಡೋದು. ಬಿ ಜೆ ಪಿ ಅವ್ನು ಬಂದು ಏನು ಹನ್ನೆರಡು ಕಾಲೇಜ್ ನಮ್ಮಂಥ ದುಡ್ಕೊಂಡು ತಿನ್ನೋರೆಲ್ಲ ಇದನ್ನು ಮಾಡಿಬಿಟ್ಟಾರೆ. ನಿಮಗೆ ಇದ್ದಿದ್ದು ಹೇಳ್ಬೇಕಂದ್ರೆ ನಾವೆಲ್ಲ ಕಾಂಗ್ರೆಸ್.
ನೀವ್ಯಾರಿಗೆ ಸಪೋರ್ಟ್ ಮಾಡೋರು? ಬಿಜೆಪಿನೂ ಕಾಂಗ್ರೆಸ್?
ಬಿ ಜೆ ಪಿಗೆನೆ.
ಬಿಜೆಪಿನ ಯಾಕೆ?
ಅವ್ರದ್ದು ಏನು ಚಲೋ ಮಾಡತ್ತಾರ ಅವ್ರು, ಮೋದಿ ಎಲ್ಲ ಚಲೋ ಮಾಡತ್ತಾನ ಅಂದ್ಕೂಡ್ಲೆ ಅವ್ರಿಗೆ ಹಾಕೋದಲ್ರಿ. ಏನು ಮಾಡೋದ್ರ ಅದನ್ನ ಪ್ರೀತಿ ತೊಗೊಂಡು ಮನ್ಯಾಗ ದಗದಕ್ಕೆ ಮೈನ್ ಶಿವಾರ.
ಕಾಂಗ್ರೆಸ್ ಮಾಡೋಣ.
B J P.
B J P ಅಕ್ಕ.
Mrunal hebbalkar ಕಾಂಗ್ರೆಸ್ ರೀ. ಇಲ್ರಿ, ಎಲ್ಲ ಡೆವಲಪ್ಮೆಂಟ್ ಮಾಡತ್ತಾರಲ್ರಿ. ಗ್ರಾಮೀಣ ಕ್ಷೇತ್ರ ಎಲ್ಲ ಡೆವಲಪ್ಮೆಂಟ್ ಮಾಡೋಕಿದ್ದಾರೆ. ಅವ್ರಿಗೂ ಒಂದು ಚಾನ್ಸ್ ಕೊಡನ್ರಿ, ಅವರು ಮಾಡ್ತಾರೆ.
ಎಮ್ ಎಲ್ ಎಗಳು ಎಂ ಪಿಗಳು ವರ್ಷದ ವರ್ಷಕ್ಕೆ ಸಾವ್ಕಾರ ಆಗತ್ತಾರ. ನಾವು ಓಟ್ ಹಾಕಿದವರು ಒಂದು ಸ್ವಲ್ಪ ಸಿಗುತ್ತೇವ್ರಿ. ಗ್ರಾಮ ಪಂಚಾಯತಿ ಚೇರ್ಮನ್ ಆದವರು ಅವರು ಇಡೀ ಜೀವನ ಬದಲಾಕತಿ. ನಮ್ದು ಏನಾರ ಬದಲಾಗೈತೆನ? ಅದಕ್ಕೆ ನಾವು ಯಾವುದಕ್ಕೆ ಹಾಕಬೇಕು ನಮ್ಗೆ ಇನ್ನೂ ತಿಳಿದೇ ಇಲ್ಲ ರೀ.
ಈಗ jagadish shettar ಬಂದರು, ಅಲ್ಲಿಂದ ಬಂದರು, ಇಲ್ಲಿ ಕುಂತ್ರು ಅದಲ್ರಿ. ಆದ್ರೆ ನಮ್ಮ ಏರಿಯಾದಾಗ ಇದ್ರು ಇಲ್ರು ಅವ್ರು ಕುಂಟ್ರಬೇಕಾಗಿತ್ತು. ಅದಕ್ಕೆ ನಾವು ಬೇಕಾದಷ್ಟು ಸವಾಲ್ ಮಾಡೋದು. ಯಾವಿಲ್ರಿ ಸ್ಥಳೀಯ ಯಾವಿಲ್ಲ ಇಲ್ಲಿ, ಆ ಮೂಮೆಂಟ್ ಇಲ್ಲ ಇಲ್ರಿ ಅದ್ರಾಗ.
ನಾವು ಬಿ ಜೆ ಪಿ ರೀ. ಗ್ರಾಮೀ ಬಿ ಜೆ ಪಿನೇ ಯಾಕಂತಂದ್ರೆ ಈಗ ನಾವಿಲ್ಲಿ ರೂರಲ್ದಾಗ ಎಮ್ ಎಲ್ ಎ ಓಕೆ ಒಂದು ದೃಷ್ಟಿಯಿಂದ ರೀ. ಗಡಿ ಪಾರಾಗಿ ಗಡಿ ರಕ್ಷಣೆ ಮಾಡೋರು ಬೇಕ್ರಿ ಮೊದಲು. ಆಮೇಲೆ ಇಲ್ಲಿ ನಾವು ಉಳಿತಾವೆ, ಎಮ್ ಎಲ್ ಎನು ಉಳಿತಾರು, ಜೆಡ್ ಪಿನೂ ಉಳಿತಾರು, ತಾಲೂಕು ಪಂಚಾಯತಿ ಅಧ್ಯಕ್ಷ ಉಳಿತಾರು, ಎಲ್ಲರೂ ಉಳಿತಾರೆ. ಮೊದಲು ದೇಶ ರಕ್ಷಣೆ ಮಾಡೋರು ಬೇಕ್ರಿ. ದೇಶ ಆಯ್ತು ರೀ. ನಾವು ನಿಮ್ಮ ಮಾತು ಕೇಳ್ಕ್ಯಾರ ಇವ್ರು ಅಂದ್ರೆ ಈಗ ಕಾಂಗ್ರೆಸ್ಗೆ ಓಟ್ ಹಾಕೋ ಅಂತಂದ್ರೆ ಕಾಂಗ್ರೆಸ್ಗೆ ಓಟ್ ಹಾಕೋರು ನಾವು. ಕಾಂಗ್ರೆಸ್ದಾಗ ಒಬ್ಬ ದೇಶ ನಡೆಸುವಂಥ ಆಡಳಿತ ಮನುಷ್ಯ ಯಾರನ್ನ ತೋರಿಸ್ಯಾರ ಅವ್ರ ಮುಂದೆ ಇನ್ನೂ ಮಠ ತೋರಿಸ್ಯಾರೇನು ಹೇಳ್ರಿ? ಯಾರೂ ಇಲ್ಲ. ರಾಹುಲ್ ಗಾಂಧಿನ ತೋರಿಸ್ಯಾರು ಇಲ್ಲ ಇಲ್ರಿ. ಪ್ರಿಯಾಂಕಾ ಗಾಂಧಿ ಯಾರು ಯಾರೂ ಇಲ್ಲ ಇಲ್ರಿ. ಖರ್ಗೆನ್ ತೋರಿಸ್ಯಾರ ಯಾರೂ ಇಲ್ಲ ಇಲ್ಲ. ದೇಶ ಉಳಿಬೇಕ್ರಿ. ಆಮೇಲೆ ನಾವು ಇಲ್ಲಿ ಎಲ್ಲರೂ ಉಳಿಸ್ಕೋಕೆ ಬರ್ತೈತಿ. ದೇಶ ಉಳಿಲಿಲ್ಲ ಅಂದ್ರೆ ನಾವಿಲ್ಲಿ ತೊಗೊಂಡು ಏನು ಮಾಡೋದ್ರಿ? ಈಗ ಪಾಕಿಸ್ತಾನದಾಗ ಏನಾಗೈತ್ರಿ ಈಗ ಹಾಲತ್ತ ಹಂಗೆ ನಮ್ಮದು ಆಗೋದು ಬ್ಯಾಡ್ರಲ್ಲ. ಮೊದಲು ನಮ್ಮ ಮನೆ ಈಗ ಒಂದು ಹೊಲ ಐತಂದ್ರೆ ಅದಕ್ಕೆ ಬೇಲಿ ಗಟ್ಟಿ ಮುಟ್ಟಬೇಕ್ರಿ. ಹೊಲ್ದಾಗ ಬೇಕಾದ ಬೆಳಿಬೋದ್ರಿ ನಾವು. ಬೇಲೆ ಇಲ್ಲ ಅಂದ್ಕೂಡ್ಲೆ ಹೊಲ್ದಾಗ ಏನು ಬೆಳೆಯೋದ್ರಿ ನೀವು? ಅದಕ್ಕಾಗಿ ನಾವು ಅಗದಿ ಸ್ವಮನಸ್ಸಿಂದ ಬಿ ಜೆ ಪಿ ಮಾಡ್ತೇವೆ.
ನಮ್ದು ಬಿ ಜೆ ಪಿನ ರೀ.
ನಾವು ಮೋದಿದ್ರಿ, ನಮ್ದು ಮಾತ್ರ ಈಗ ಮೋದಿ ನೋಡಿ ಓಟ್ ಆಗೋದು, ಮೋದಿದನ ಆಗೋದು ಎಲ್ಲ.
ನಾವು ಕಾಂಗ್ರೆಸ್ ಮಾಡ್ತೀವಿ ಮೇಡಮ್. ಹಾಂ, ಕಾಂಗ್ರೆಸ್ ಅಂದರೆ ಕಾಂಗ್ರೆಸ್ ಜನರಿಗೆ ಚಲೋ ಆಗೈತೆ ರೀ. ಗ್ಯಾರಂಟಿ ಯೋಜನೆಯಿಂದ ಎರಡು ಸಾವಿರ ರೂಪಾಯಿ ಬರತ್ತಾವು, ರಾಷನ್ ಕ ಫ್ರೀ ಕೊಡತ್ತಾರು, ಮತ್ತು ರಾಷನ್ ಅಕ್ಕಿ ಬರತ್ತಾವು, ಮತ್ತು ತಿಂಗಳ ಎರಡು ಸಾವಿರ ರೂಪಾಯಿ ಹಾಕತ್ತಾರು. ಮೋದಿ ಸರ್ಕಾರ ಏನೂ ಮಾಡಿಲ್ಲ. ಮತ್ತು ಮೋದಿ ಸರ್ಕಾರದಿಂದ ನಮ್ಮ ಇದನ್ನು ರೀ ಲಾಕ್ಡೌನ್ದಾಗ ಎಲ್ಲ ಎಲ್ಲ ಮಂದಿ ಕೊಂದು ಕೆಲಸ ಇದನ್ನು ಮಾಡ್ರು, ಯಾರಿಗೂ ಅನುಕೂಲ ಆಗಿಲ್ಲ ಅವ್ರಿಂದ. ನಾವು ಎಲ್ಲರೂ ಕಾಂಗ್ರೆಸ್ ಮಾಡೋದು ವಿಚಾರ ಐತೆ ನಮ್ದು.
ನಾವು ಎಲ್ಲ ಕಾಂಗ್ರೆಸ್ಸನ್ನ ಮಾಡ್ಬೇಕ್ರಿ, ನಾವು ಈಗ ಕಾಂಗ್ರೆಸ್ಸನ್ನ ಮಾಡ್ತೇವೆ.
ಆ ಪ್ರಚಾರ ಪಕ್ಕ ಬಿ ಜೆ ಪಿ ನಾವ. ಹಾ ಪಕ್ಕ ಈಗಲ್ಲ ಯಾವಾಗಾದ್ರೂ ಐವತ್ತು.
ನಾವು ಕಾಂಗ್ರೆಸ್ ನಾವು
ನಾವು ಬಿ ಜೆ ಪಿನೇ, ಬಿ ಜೆ ಪಿ ನಮ್ಗೆ ಅದರಿಂದ ಅವರಿಂದ ಅನುಕೂಲ ಐತಿವ.
ಆಗಿನ ಟೈಮ್ನಾಗ ಯಾರು ಹೋಗ್ತೈತ ಅವ್ರಿಗೆ ರೀ.
ನಮ್ಮದು ಬಿ ಜೆ ಪಿ ಅನ್ನಕ್ಕ, ಯಾಕಂದ್ರೆ ಇಲ್ಲಿ ತಳಗಿನ ಕ್ಯಾಂಡಿಡೇಟ್ ನೋಡೇ ಇದು ಮಾಡೋಂಗಿಲ್ಲ ರೀ, ಮ್ಯಾಲಿನ ಮೋದಿ ನೋಡೇ ಹಾಕೋದು.
ನಾವು ಸಿದ್ದರಾಮಯ್ಯ ನೋಡೋರು ಅವ್ರಿಗೆ. ಹಾಂ, ಕಾಂಗ್ರೆಸ್ ಅನ್ನೋರು ನಮ್ದು. ಹಾಂ ಹಾಂ, ಅವ್ರಿಗೆ ಹಾಕೋದ್ರಿ. ಹಾಂ,
ಕಾಂಗ್ರೆಸ್ ಅನ್ನೋ ರೀ, ಕಾಂಗ್ರೆಸ್ ಅನ್ನ
ನಮ್ಮದು ಅದ ರೀ.
ಯಾರಿಗೆ ಸಪೋರ್ಟ್ ಮಾಡ್ತೀರಿ, ಬಿಜೆಪಿನೋ ಕಾಂಗ್ರೆಸ್ಸೋ?
ಕಾಂಗ್ರೆಸ್.
ಬಿ ಮೋದಿ.
ಅದು ಹೆಂಗೆ ಯಾವ ಅಲ್ಲಿ ನೋಡ್ಬೇಕಲ್ಲ, ಯಾವ ಹೆಂಗೆ ಏನು ಅನುಕೂಲ ಆಕೈತಿ.
ನಮ್ದು ಕಾಂಗ್ರೆಸ್ ಅವು. ಹಾಂ, ನಮ್ಗೆ ಹೆಲ್ಪ್ ಐತಿ. ಏನು ತಿಂಗಳ ಎರಡು ಸಾವಿರ ಬರ್ತೈತಿ, ಮತ್ತು ಅಕ್ಕಿ ರೊಕ್ಕ ಬರ್ತಾವೆ, ಇನ್ನೂ ಏನು ಬೇಕು ನಮ್ಗೆ?
mrunal hebbalkar ಅವ್ರಿಗೆ ಅವರೇ ಏನಿಲ್ಲ, ಅವ್ರ ಅವ್ರವ್ವ ನಮಗೆ ಭಾಳ ಹೆಲ್ಪ್ ಮಾಡ್ಯಾರ ರೀ. ಕಡುವುದಿಗೆ ಅಗದಿ ಸಣ್ಣ ಊರಿದೆ, ನಾಲ್ಕು ಕೋಟಿ ರೂಪಾಯಿ ಕೆಲಸ ಹಾಕಿದಾರೆ ಇಲ್ಲಿ ಮೇಡಮ್. ಅದಕ್ಕೆ ಏನೋ ಮೃಣಾಲ್ ಹೆಬ್ಬಾಳ್ಕರ್ಗೆ ಮಾಡ್ತೇವೆ ಎಲ್ಲರೂ.
ನಾವು ಕಾಂಗ್ರೆಸ್ ರೀ. ನಮಗೆ ಬಾಯಿ ಕೆಲಸ ಭಾಳ ಮಾಡಿದಾಳ್ರಿ ಇಲ್ಲಿ, ಎಲ್ಲ ಅನುಕೂಲ ಬಾಯಿ ಮತ್ತು ಅನುಕೂಲ ಮಾಡತ್ತಾಳ. ಬಿ ಜೆ ಪಿ ಅವ್ರು ನಮ್ಗೆ ಏನು ನಮ್ಮ ಊರಿಗೆ ಏನು ಮಾಡಿಲ್ಲ ರೀ ಅವ್ರು. ಅದಕ್ಕೆ ನಾವು ಕಾಂಗ್ರೆಸ್ ಮಾಡೋರು.
ಕಾಂಗ್ರೆಸ್ ಕಾಂಗ್ರೆಸ್ ಯಾಕಂದರೆ ನಮ್ಮ ಊರಿಗೆ ಸಾಕಷ್ಟು ಕೋಟಿ ಗಂಟ್ಲೆ ಕೆಲಸ ಮಾಡ್ಯಾರು, ಒಳ್ಳೆ ವ್ಯಕ್ತಿ ಬಾಯಿ, ಅವ್ರ ಮಗ ಅದಾನಂದ್ರೆ ನಾವು ಕಾಂಗ್ರೆಸ್ ಮಾಡೋರು.
ನಮ್ದು ರೀ ನಮ್ಮದು ಕಾಂಗ್ರೆಸ್ ಐತಿ ರೀ. ಹ್ಞೂ
B J P madam, B J P. ನಾವು ರಾಷ್ಟ್ರದ ವತಿಯಿಂದ ನೋಡ್ಬೇಕಾದ್ರೆ ಮೋದಿ ಅವ್ರನ್ನ ಆರಿಸ್ತಿರ್ಬೇಕು ಮೇಡಮ್. ಈ ಲೋಕಲ್ ಯಾವುದೇ ಕ್ಯಾಂಡಿಡೇಟ್ ಬರಲಿ ಅದು ಮುಖ್ಯ ಅಲ್ಲ ಮೇಡಮ್. ಮೋದಿ ಅವ್ರಿಗೋಸ್ಕರ ನಾವು ಬಿ ಜೆ ಪಿನ ಮಾಡೋದು ಮೇಡಮ್.
ಕಾಂಗ್ರೆಸ್ ರೀ ಮೇಡಮ್, ಕಾಂಗ್ರೆಸ್. ಹ್ಞೂ, ಕಾಂಗ್ರೆಸ್ ಅನ್ನೇ ಬೇಕು ರೀ, ಕಾಂಗ್ರೆಸ್ ಮಾಡೋರು.
ಕಾಂಗ್ರೆಸ್ ಮಾಡ್ತೀವಿ. ಹ್ಞೂ, ಕಾಂಗ್ರೆಸ್ ನಾವು ಬಡ್ಡಿಂದ ಕಾಂಗ್ರೆಸ್ ಮಾಡಿದ್ವಿ. ಹ್ಞೂ,
ಬಿ ಜೆ ಪಿ ಹಾಂ ಏನು ನೋಡ್ರಿ, ಇದನ್ನ ನೋಡೋದಿರೋ ಪರಿಸ್ಥಿತಿ ಕಾಂಗ್ರೆಸ್ ಅವ್ರು ಬಂದು ಏನಾಗದ ನೋಡೋದ್ರಲ್ಲ, ಆ ಥರ ಇದಾಗದತ್ರಿ. ಅದನ್ನ ಸಣ್ಣ ಮಕ್ಕಳಿಗೆ ಬಡವ ಬಡವರ ಬಗ್ಗೆ ಏನಾರು ಮಾಡ್ರಿ ಅದಾರ ಒಂದು ಏನು ಮಾಡೋದ್ರಿ ಫ್ರೀ ಮಾಡಿ.
ನಾವು ಕಾಂಗ್ರೆಸ್ mrunal hebbalkar
ಅವ್ರಂದ್ರೆ laxmi hebbalkar ಮೇಡಮ್ ಅವರು ಚಲೋ ಕೆಲಸ ಮಾಡಿದಾರೆ ರೀ, ಅದ್ರ ಸಮನಾಗಿ ಅವ್ರಿಗೆ.
ನಾವು ಕಾಂಗ್ರೆಸ್ ರೀ ಮೇಡಮ್. ಹಾಂ, ನಾವು ಮೊದ್ಲಿಂದ ಅದನ್ನ ಮಾಡ್ಕೊಂತದವ್ರಿ, ಅದನ್ನ ಮಾಡ್ತೇವೆ.
ನಮ್ದು ಕಾಂಗ್ರೆಸ್ ರೀ. ಹಾಂ ರೀ, ಯಾಕಂದ್ರೆ ನಮ್ದು ಮೊದ್ಲಿಂದ ಅದ ಪಕ್ಷ ಅದ ರೀ, ಇವಾಗಲೂ ಅದನ್ನ ಮಾಡ್ತೇವೆ ರೀ.
ನಮ್ಮದು B J P. M L A ಎಲೆಕ್ಷನ್ದಲ್ಲಿ ಏನಾದರೂ ಬೇರೆ ಚೇಂಜ್ ಮಾಡ್ಬೋದು, ಇದು ಎಂ ಪಿ ಎಲೆಕ್ಷನ್ನಲ್ಲಿ ಮಾತ್ರ B J P.
Congress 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 ರೀ.
ಕಾಂಗ್ರೆಸ್ ಯಾಕಂದ್ರೆ ಕಾಂಗ್ರೆಸ್ಸಿಂದ ಇಷ್ಟು ದಿವಸ ಎಲ್ಲ ಕಾಂಗ್ರೆಸ್ ಮಾಡ್ಕೊಂಡು ಬಂದಿದ್ದಾರೆ. ಬಿ ಜೆ ಪಿ ಅವ್ರು ನಿನ್ನೆ ಮೊನ್ನೆ ಬಂದು ಎಲ್ಲ ನಾವು ಮಾಡಿದ್ದೇವೆ ನಾವು ಮಾಡಿದ್ದೇವೆ ಅಂತ ಹೇಳ್ತಾರೆ ಅಷ್ಟೇ.
ಬಿಜೆಪಿನೋ ಕಾಂಗ್ರೆಸ್?
ಕಾಂಗ್ರೆಸ್ ರೀ. ಹಾಂ ರೀ, ಕಾಂಗ್ರೆಸ್
ಮಾಡ್ತಾರೆ ಬಿಜೆಪಿನೋ ಕಾಂಗ್ರೆಸ್?
ಕಾಂಗ್ರೆಸ್ ರೀ. ಕಾಂಗ್ರೆಸ್ ಅಂದ್ರೆ ಅವ್ರು ಅಭಿವೃದ್ಧಿ ಕೆಲಸ ಅವರ ಮಾಡ್ತಾರೆ ರೀ. ಇವ್ರು ಬರೀ ಭರವಸೆ ಹಿಂದುತ್ವ ಅಷ್ಟೇ ರೀ. ಧರ್ಮದ ಮೇಲೆ ರಾಜಕಾರಣ ಮಾಡೋರು. ಡೆವಲಪ್ಮೆಂಟ್ ಅಂತೂ ಏನಿಲ್ಲ ಇಲ್ರಿ. ರೈತರ ಬಗ್ಗೆ ಅಂತೂ ವಿಶೇಷ ಕಾಳಜಿನೇ ಇಲ್ರಿ ಅವ್ರಿಗೆ. ಆದ್ರೆ ಕಾಂಗ್ರೆಸ್ ಅವರು ಸ್ವಲ್ಪ ಅದಾರ ಅಷ್ಟೇ ರೀ.
ಕಾಂಗ್ರೆಸ್ ಶೆಟ್ಟರ್ ನಮ್ಮ ಊರು ಊರನವ್ರು ಅಲ್ರಿ ಅವರು. ನಮ್ಮ ಊರು ಹೆಸರು ಕೆಡಿಸಿ ಹೋಗಿದಾರೆ ಅವರು. ಅವ್ರಿಗೆ ಹೋಟೆಲ್ ಅವ್ರಿಗೆ ಏನೂ ಹಾಕೋಂಗಿಲ್ಲ ಅವ್ರು. ಕರೋನಾ ಟೈಮ್ದಾಗ ಬೆಳಗಾವಿ ಜಿಲ್ಲಾ ಹೆಸರು ನಮ್ಮ ಊರು ಬಾಗೇವಾಡಿ ಹೆಸರು ಕೆಡಿಸಿ ಹೋಗಿದ್ದಾರೆ ಅವರು. ಅವ್ರಿಗೆ ಓಟು ಒಟ್ಟ ಹಾಕೋಂಗಿಲ್ಲ. ಏನಿದ್ರೆ ಲಕ್ಷ್ಮೀ ಅಕ್ಕ.
ನಾವು ಕಾಂಗ್ರೆಸ್. ಹ್ಞೂ, ನಮ್ಮದು ಕಾಂಗ್ರೆಸ್.
ಬಿಜೆಪಿ ಕಾಂಗ್ರೆಸ್.
ಬಿಜೆಪಿ ನಮಗಿಷ್ಟ, ಮೊದಲಿಂದ ಬಿಜೆಪಿನೇ ಹಾಕ್ತೇವೆ ನಾವು.
ನಾವು ಬಿಜೆಪಿನ.
ಬಿ ಜೆ ಪಿ ರೀ. ಇಲ್ಲಿ ನೋಡ್ರಿ ಕಾಂಗ್ರೆಸ್ ರಾಡಿದ, ಅಲ್ಲಿ ಒಂದು ಸ್ವಲ್ಪ ವಿಡಿಯೋ ಮಾಡ್ರಿ ಅದನ್ನು. ಮೋದಿ ಅದ ಅದಲ್ಲ, ಇದಲ್ಲಿ ನೋಡ್ರಿ ಇಲ್ಲಿ ಈಗೆಲ್ಲ ಇದು ಫ್ರೀ ಬಸ್ ಮಾಡಿ ಕರೆ ಈ ನಮೂನೆ ಒಂಥರ ಆಗೈತೆ ರೀ. ಇದೇ ಫ್ರೀ ಬಸ್ ಮಾಡಲಿಲ್ಲ ಅಂತಾರೆ ಎಲ್ಲ ಹೋಗ್ತಿದ್ರು ಜನ. ಇದೆಲ್ಲ ಫ್ರೀ ಬಸ್ ಮಾಡಿ ಕರೆ ಒಂಥರ ಆಗೈತೆ ರೀ. ಮೊದಲು ಹಿಂಗೆ ಆಗ್ತಿರ್ಕಿಲ್ಲ ಯಾವಾಗ ನಮ್ಮ ಊರಾಗ. ನಾ ಬಿ ಜೆ ಪಿ ಸಪೋರ್ಟ್ ಮಾಡೋರು.
ಕಾಂಗ್ರೆಸ್ ಮೇಡಮ್. ಹಾಂ, mrunal hebbalkar ರೀ. ಅವ್ರು ಎಮ್ ಎಲ್ ಎ ಅದಾರಲ್ಲ, ಅವ್ರ ಮಮ್ಮಿ ರೀ laxmi hebbalkar ಅವರು. ಅವ್ರು ನೋಡೇ ಇವ್ರಿಗೆ ಓಟ್ ಹಾಕೋದು.
ನಾವು ಮೋದಿ ಅಜ್ಜಾಗ ಹಾಕೋರ್ರಿ. ಹ್ಞೂ ರೀ.
ನಾವು ಮೋದಿ ಅಜ್ಜಾಗ ಹಾಕೋರ್ರಿ.
ಹ್ಞೂ, ಮೋದಿಗೆ.
ಬಿಜೆಪಿನೋ ಕಾಂಗ್ರೆಸ್ಸು?
ಕಾಂಗ್ರೆಸ್ ರೀ. ಹ್ಞೂ, ನಾವು ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಇವ. ಹಾಂ,
ನಮ್ಮ ಕಾಂಗ್ರೆಸ್ ರೀ ಮೇಡಮ್. ಕಾಂಗ್ರೆಸ್ ನೋಡ್ರಿ, ಈಗ ನಮಗೆಲ್ಲ ಅನುಕೂಲ ಆಗೈತೆ ರೀ. ನಮ್ದು ಜಿ ಎಸ್ ಟಿ ಅದು ಪೈಲ ಬಂದ್ ಮಾಡ್ಬೇಕು ರೀ ಮೇಡಮ್. ಜಿ ಎಸ್ ಟಿ ಸರ ಎಲ್ಲ ಬಿ ಜೆ ಪಿ ಮಾಡೈತ್ರಿ ಇದು. ಜಿ ಎಸ್ ಟಿ ಬಂದ್ ಮಾಡ್ರಿ ಮತ್ತು ಕಾಂಗ್ರೆಸ್ ನಾವು ಸಾಯಿ ಮಠ ಬಿಡುದು ಕಾಂಗ್ರೆಸ್ ಮಾಡಾರ.
ಬರ್ರಿ ನೀವು. ಹಾಂ ಆಯ್ತು
ಮೇಡಮ್. ಈಗ ಈಗ ಹಂಗೈತೆ ಗೊತ್ತೈತ್ರಿ, ಎರಡು ಲಕ್ಷ ಬಾಂಡೆ ತೊಗೊಂಡ್ರಿ ಎಪ್ಪತ್ತು ಸಾವಿರ ರೂಪಾಯಿ ಜಿ ಎಸ್ ಟಿ ಐತ್ರಿ ಮೇಡಮ್. ಮೊದಲು ಕಾಂಗ್ರೆಸ್ ಸರ್ಕಾರ ಇದ್ದಾಗ ರೀ ಜಿ ಎಸ್ ಟಿ ಇರಾಕಿಲ್ಲ ರೀ. ನಾವು ದುಡ್ಡು ತಿನ್ನಾರಿ ಪೈಲ ನಮ್ಮ ಕಾಂಗ್ರೆಸ್ ಬಂದ್ರೆ ನಾವು ಇನ್ನೂ ಸ್ವಲ್ಪ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ ಮೇಡಮ್. Thank you.
ನಮಗೂ ಕಾಂಗ್ರೆಸ್ ರೀ. ಈ ಸಲ ಕಾಂಗ್ರೆಸ್ ಭಾಳ ಹೆಲ್ಪ್ ಮಾಡೈತ್ರಿ ನಮ್ಗೆ.
ನಾವು ಕಾಂಗ್ರೆಸ್ ಮಾಡೋರು ಮೇಡಮ್, laxmi hebbalkar. ಕಾಂಗ್ರೆಸ್ ನಮಗೆ ಬಡ್ಡಿಗಿಂದ ಚಲೋ ಐತ್ರಿ ಮೇಡಮ್. ಬಡ್ಡಿಗಿಂದ ಏನಾಗೈತೆ ಅಂದ್ರೆ ನಮಗೆ ಎಲ್ಲ ಏನು ಅನ ಅನುಕೂಲ ಮಾಡಿಕೊಟ್ಟಾರ.
ನಾ ಮೊದ್ಲಿಂದ್ರ ಕಾಂಗ್ರೆಸ್ಸನ್ನ ಮೇಡಮ್, ಕಾಂಗ್ರೆಸ್ಸನ್ನ ಮಾಡ್ಕೊಂಬ ನಾವು ಅದ್ರಾಗನ ಇದ್ದೇವೆ madam.
Congress madam, Congress Mrunal Hebbalkar madam. ಏನು ಮೇಡಮ್, ದೇಶದಲ್ಲಿ ಈಗ ಇವರು ಸುಳ್ಳು ಆಶ್ವಾಸನೆ, ಸುಳ್ಳು ಇದು, ಹಾಂ, ಆಮೇಲೆ ಏನು ಅಚ್ಚೆ ದಿನ ಏನು ಬಂದಿದೆ, ಯಾರಿಗೆ ಬಂದಿದೆ? ಆಮೇಲೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಅಂದರೆ ಮೇಡಮ್, ನಿರುದ್ಯೋಗ ತಾಂಡಾಡ್ತಿದೆ ಮೇಡಮ್. ಮತ್ತು ಯಾರಿಗಿದೆ ಒಳ್ಳೆಯದು ಹೇಳಿ ಮೇಡಮ್? ಆಮೇಲೆ ಏನಾಗೈತೆ ದೇಶದಲ್ಲಿ, ಕೋಮು ವ್ಯವಸ್ಥೆ ಹಾಳು ಮಾಡತ್ತಾರೆ ಮೇಡಮ್, ಜಾತಿ ಜಾತಿ ಮಾಡೋಕ್ಕೆ. ಯಾರು ಇವತ್ತೇನು ಯಾರು ಪಾಕಿಸ್ತಾನದ ಬಂದಿರಲ್ವ, ಅವರು ನೂರಾರು ವರ್ಷ ಇಲ್ಲೇ ಅದಾರ, ನಾವು ನೂರಾರು ವರ್ಷದಿಂದ ಇಲ್ಲೇ ಅದಾವ ಮೇಡಮ್.
ಈಗ ಮಾಡುವ ಇಡೀ ಕರ್ನಾಟಕ ಬಾರ್ ಬಂದ್ ಮಾಡಂತ ಹೇಳಿ ಮೋದಿಗೆ ನಾವು ಒಪ್ಕೋತೀನಿ. ಆಲ್ ರೌಂಡ್ ಎಲ್ಲ ಕರ್ನಾಟಕ ಬಾರ್ ಬಂದ್ ಆಗ್ಬೇಕಂದ್ರೆ ನನ್ನ ಆಸೆ. ನಾ ಇದನ್ನು ಬೇಡ್ಕೋದು.
B J P madam, B J P hundred percent. B Modi ಮೋದಿಯವರು ಕ್ಯಾಂಡಿಡೇಟ್ ಎರಡು ನೋಡಿ ಬಿ ಜೆ ಪಿ.
ನಮ್ದ್ರಿ ಕಾಂಗ್ರೆಸ್ ಐತ್ ನೋಡ್ರಿ.
ಆಮೇಲೆ ಕಾಂಗ್ರೆಸ್ನೇ ಐತ್ರಿ.
ನಾವು ಕಾಂಗ್ರೆಸ್ಗಳನ್ನೆಲ್ಲ ಮಾತಾಡ್ರಿ. ಹಾಂ, ಎಲ್ಲ.
ನಾವು ಮ್ಯಾಲ ಬಿ ಜೆ ಪಿ ಮಾಡೋರು, ಕರ್ನಾಟಕದಾಗ ಕಾಂಗ್ರೆಸ್ ಮಾಡೋರು, ಈಗ ಮಾತ್ರ ಬಿ ಜೆ ಪಿ ಮಾಡೋರು. ಹೌದು.
ನಮ್ಗೆ ಬಸ್ ಅದು ಫ್ರೀ ಮಾಡ್ಯಾರಲ್ರಿ, ಅದಕ್ಕೆ ಇದು ಮಾಡ್ತೇವ್ರಿ. ಹಾಂ, ಕಾಂಗ್ರೆಸ್ ಮಾಡ್ತೇವ್ರಿ. ಹಾಂ,
ಕಾಂಗ್ರೆಸ್ ರೀ. ಕಾಂಗ್ರೆಸ್ ಎಲ್ಲ ಈಗ ಮೊದ್ಲಿಂಗೈತಿ, ಈಗ ಚಲೋ ಐತ್ರಿ. ಬಿ ಜೆ ಪಿನ ಇಷ್ಟು ವರ್ಷದಿಂದ ಏನೂ ಮಾಡಿಲ್ಲ ರೀ. ಖರೆ ಕಾರಣ ಮೊದ್ಲು ಕಾಂಗ್ರೆಸ್ ಬಂದಾಗಿನ ನಮ್ಗೆ ಇಲ್ಲ ಅನುಕೂಲ ಐತ್ರಿ.